Hi friends, welcome to RDS Media Work. ನಾವಿವತ್ತು ನಿಮಗೊಂದು ಇಂಟ್ರೆಸ್ಟಿಂಗ್ ಮತ್ತು ಇನ್ಸ್ಪಿರೇಷನ್ ವಿಡಿಯೋ ಒಂದನ್ನು ತಂದಿದ್ದೀವಿ. ಕೆಲವೊಬ್ಬರು ತಮಗೆ ಎಲ್ಲ ಇದ್ರೂ ಇನ್ನೂ ಏನೋ ಬೇಕಿತ್ತು ಅಂತ ಕೊರಗ್ತಾ ಇರ್ತಾರೆ. ಆದರೆ ಇನ್ನೂ ಕೆಲವರು ತಮ್ಮ ದೇಹದಲ್ಲಿ ನ್ಯೂನತೆಗಳಿದ್ರೂ ಅದನ್ನೇ ಅವಕಾಶ ಮಾಡಿಕೊಂಡು ಜೀವನವನ್ನು ರೂಪಿಸ್ಕೊಳ್ತಾರೆ. ಕೊರಗಿ ಕೂರೋಕ್ಕಿಂತ ಮರೆತು ಮುಂದೆ ನಡೆಯೋದು ಮೇಲು ಅಲ್ವಾ? ಪಾಲಿಗೆ ಬಂದಿದ್ದು ಪಂಚಾಮೃತ ಅನ್ನೋ ಹಾಗೆ ತಮ್ಮ ನ್ಯೂನ್ಯತೆಯೇ ತಮ್ಮ ಯಶಸ್ಸಿಗೆ ದಾರಿಯಾಗುತ್ತೆ ಅನ್ನೋದಾದರೆ ಬಂದಿದ್ದನ್ನು ಸ್ವೀಕರಿಸಬೇಕು. ತಮ್ಮ ದೇಹದ ನ್ಯೂನ್ಯತೆಯನ್ನೇ ಪ್ಲಸ್ ಆಗಿಸಿಕೊಂಡು ಆತ್ಮವಿಶ್ವಾಸ, ಪರಿಶ್ರಮದೊಂದಿಗೆ ಹೆಜ್ಜೆ ಮುಂದೆ ಇಟ್ಟು ಸಾಗಲೇಬೇಕು. ಇದೇ ರೀತಿ ಸಿನಿಮಾ ರಂಗದಲ್ಲಿ ತಮಗೆ ಸಿಕ್ಕ ಅವಕಾಶವನ್ನು ಸದುಪಯೋಗ ಪಡಿಸಿಕೊಂಡಿದ್ದು Kapperaya. ಅವರೇ ನಮ್ಮ ಕನ್ನಡದ Halli Meshtru ಚಿತ್ರದ Kapperaya. Halli Meshtru ಸಿನಿಮಾ ಅಂದರೆ ಸಾಕು, ಫಸ್ಟ್ ನೆನಪಾಗೋದೇ ಈ ಕಪ್ಪೆರಾಯನ ಕ್ಯಾರೆಕ್ಟರ್. ನಟ Ravichandran ಸರ್, ನಟಿ ಬಿಂದ್ಯಾ, ತೂಗುದೀಪ್ ಶ್ರೀನಿವಾಸ್ ಸರ್, ಗಿರಿಜಾ ಲೋಕೇಶ್ ಅವರಂತಹ ಹಿರಿಯ ನಟ ನಟಿಯರು ಈ ಚಿತ್ರದಲ್ಲಿ ನಟಿಸಿದ್ದಾರೆ. ಆದರೆ Kapperaya ಪಾತ್ರಧಾರಿಯನ್ನು ಮಾತ್ರ ಯಾರೂ ಮರೆಯೋ ಹಾಗೆ ಇಲ್ಲ. ಯಾಕಂದರೆ ಅವರ ಅಭಿನಯ ಅಷ್ಟು ಸಖತ್ತಾಗಿ ಮೂಡಿಬಂದಿತ್ತು. ಘಟಾನುಘಟಿ ನಟರೆದುರು ಈ Kapperaya ಅಭಿನಯಿಸಿ ಸೈ ಅನ್ಸ್ಕೊಂಡಿದ್ರು. ಅವತ್ತು ಎಲ್ಲರ ಮನಸ್ಸನ್ನ ಗೆದ್ದಿದ್ದಂತಹ Kapperaya ಇವತ್ತು ಹೇಗಿದ್ದಾರೆ ಅನ್ನೋ ಕುತೂಹಲ ಎಲ್ಲರಿಗೂ ಇದ್ದೇ ಇರುತ್ತೆ. ಈ ವಿಡಿಯೋದಲ್ಲಿ Kapperaya ಅವರ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನ ಹೇಳ್ತೀವಿ, ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಇನ್ನು ಈ ಕಪ್ಪೆರಾಯರವರ ನಿಜವಾದ ಹೆಸರು Fakirappa ಬಸವಂತಪ್ಪ Dodmani ಅಂತ. Halli Meshtru ಸಿನಿಮಾದ ನಂತರ ಇವರನ್ನ ಎಲ್ಲರೂ Fakirappa Kapperaya ಅಂತಾನೆ ಕರೀತಾರಂತೆ. ಇವರು ಮೂಲತಃ ಹಾವೇರಿ ತಾಲೂಕಿನ ಚಿಕ್ಕಲಿಂಗದಹಳ್ಳಿ ಗ್ರಾಮದವರು. ಬಡ ಕೃಷಿಕ ಕುಟುಂಬದಲ್ಲಿ ಇವರು ಜನಿಸ್ತಾರೆ. ಬಾಲ್ಯದಿಂದಲೂ ಕೂಡ ಇವರು ಇರೋದೇ ಹೀಗೆ ಕುಳ್ಳಗೆ. ಇವತ್ತಿಗೂ ಕೂಡ ಅವರ ಹೈಟ್ ಬಂದು 2.5 ಅಡಿ ಮಾತ್ರ. ಹೀಗಾಗಿ ಇವರನ್ನ ಚಿಕ್ಕ ವಯಸ್ಸಿಂದಲೂ ಕೂಡ ಎಲ್ಲರೂ ಛೇಡಿಸ್ತಾ ಇದ್ರಂತೆ, ನೀನು ಕುಳ್ಳಗಿದ್ಯಾ, ನೀನು ಕುಳ್ಳ ಕುಳ್ಳ ಅಂತೆಲ್ಲ ಅವ್ರನ್ನ ಗೇಲಿ ಮಾಡ್ತಾ ಇದ್ರಂತೆ. ಆಬ್ವಿಯಸ್ಲಿ ಯಾರಾದರೂ ಈಗ ನಮ್ಮ ದೇಹದ ನ್ಯೂನತೆ ಬಗ್ಗೆ ಗೇಲಿ ಮಾಡಿದ್ರೆ ಮನಸ್ಸಿಗೆ ತುಂಬಾನೇ ನೋವಾಗುತ್ತೆ. ಅದೇ ರೀತಿ Kapperaya ಅವ್ರಿಗೂ ಕೂಡ ಅವರ ಸ್ನೇಹಿತರು, ಅಕ್ಕಪಕ್ಕ ಮನೆಯವರು, ನೆಂಟರು ಎಲ್ಲರೂ ಕೂಡ ಕುಳ್ಳ ಕುಳ್ಳ ಅಂತಾನೆ ಅಪಹಾಸ್ಯನ ಮಾಡ್ತಿದ್ರಂತೆ. ಇದರಿಂದ ತುಂಬ ನೊಂದಂತಹ Kapperaya ಅವರು ಒಂದ್ಸಲಿ ಆತ್ಮಹತ್ಯೆಗೆ ಯತ್ನಿಸಿದ್ರು ಅಂತ ಕೂಡ ಸುದ್ದಿಗಳಿದೆ. ಬಟ್ ಅದ್ರ ಬಗ್ಗೆ ಯಾವುದೇ ರೀತಿಯ ಕನ್ಫರ್ಮ್ ಮಾಹಿತಿ ಇಲ್ಲ. ಹೀಗೆ ಆಮೇಲೆ ಅದಾದ ನಂತರ ಇವರು ಜೀವನನ ನಡೆಸಿದಂತಹ ಟೈಮ್ನಲ್ಲಿ Halli Meshtru ಅನ್ನೋ ಸಿನಿಮಾ ಶುರು ಆಗುತ್ತೆ. ಈ ಸಿನಿಮಾ ರೀಮೇಕ್ ಸಿನಿಮಾ ಆಗಿರೋದ್ರಿಂದ ಮೂಲ ಪಿಕ್ಚರ್ನಲ್ಲಿ ಯಾವ್ಯಾವ ಪಾತ್ರಧಾರಿಗಳಿದ್ದಾರೋ ಅದೇ ರೀತಿಯಲ್ಲಿ ಪಾತ್ರಧಾರಿಗಳ ಹುಡುಕಾಟ ಕೂಡ ನಡೀತಾ ಇರುತ್ತೆ. ಹೀಗೆ ಎಲ್ಲ ಕಡೆ ಸರ್ಚ್ ಮಾಡ್ತಿದ್ದ ಟೈಮ್ನಲ್ಲಿ ಹಾವೇರಿಯ ಈ Fakirappa ಅವರು ಸಿನಿಮಾ ತಂಡದವರ ಕಣ್ಣಿಗೆ ಬೀಳ್ತಾರೆ. Halli Meshtru ಚಿತ್ರಕ್ಕಾಗಿ ಕೆಲವೊಂದು ಪಾತ್ರಗಳ ಸರ್ಚ್ ಮಾಡ್ತಿದ್ದಂತಹ ಟೈಮಲ್ಲಿ Fakirappa ಅವರು ಸಿನಿಮಾ ತಂಡದವರ ಕಣ್ಣಿಗೇನೋ ಬೀಳ್ತಾರೆ. ಆ Fakirappa ಅವರಿಗೆ ಆಗ ಸುಮಾರು ಒಂದು 8ರಿಂದ 9 ವರ್ಷ ಇರಬಹುದು ಅಷ್ಟೇ. ಇವರು ಶಾಲೆಗೆ ಹೋಗ್ತಿದ್ದಂತಹ ದಿನಗಳಲ್ಲೇ ನಾಟಕಗಳನ್ನ ಮಾಡ್ತಾ ಇದ್ರಂತೆ. ಕೆಲವೊಂದು ಬೀದಿ ನಾಟಕಗಳನ್ನ ಕೂಡ ಇವರು ಮಾಡಿದ್ರಂತೆ. ಹೀಗಾಗಿನೇ ಅವರು ಸಿನಿಮಾದಲ್ಲಿ ಅಷ್ಟು ನೀಟಾಗಿ ಡೈಲಾಗ್ಗಳನ್ನ ಹೇಳೋದಕ್ಕೆ ಸಾಧ್ಯ ಆಯಿತು. ಇವರ ಒಂದು ನಾಟಕವನ್ನು ನೋಡಿದಂತಹ ಕೆಲವರು ಇವರ ಬಗ್ಗೆ ಸಿನಿಮಾ ಪಾತ್ರಗಳ ಬಗ್ಗೆ ಸರ್ಚ್ ಮಾಡ್ತಿದ್ದವರಿಗೆ ಹೇಳಿದ್ರಂತೆ. ಸೊ ಅಲ್ಲಿಂದಾನೇ ಇವರು Fakirappa ಅವರು ಸಿನಿಮಾಗೆ ಆಯ್ಕೆಯಾಗಿದ್ದು. ಯಾಕಂದರೆ Halli Meshtru ಸಿನಿಮಾ ನೋಡಿದವರಿಗೆ ಗೊತ್ತು ಅದರಲ್ಲಿ ಕಪ್ಪೆರಾಯನ ಪಾತ್ರ ಕೂಡ ಎಷ್ಟು ಮುಖ್ಯ ಆಗಿರುತ್ತೆ ಅಂತ. ಹೀರೋಯಿನ್ ಜೊತೆ ಯಾವಾಗಲೂ ಇರುವಂತಹ ಪಾತ್ರ, ಪಿಕ್ಚರ್ನಲ್ಲಿ ಸಪ್ರೇಟಾಗಿ ಹಾಸ್ಯ ಅಂತ ಯಾವುದೂ ಕೂಡ ಇರಲಿಲ್ಲ. ಅದನ್ನು Kapperaya ಮೂಲಕನೇ ತೋರಿಸ್ಬೇಕಿತ್ತು. ಹೀರೋಯಿನ್ ಮತ್ತು ಅವಳ ಜೊತೆ ಈ ಮೂರು ಹುಡುಗರಿಂದನೇ ಕೆಲ ಹಾಸ್ಯ ಪಾತ್ರವನ್ನು ಮಾಡಿಸಲೇಬೇಕಾಗಿತ್ತು. ಸೊ ಅಂತೂ ಇಂತೂ Kapperaya ಪಾತ್ರಕ್ಕೆ Fakirappa ಅವರು ಫೈನಲ್ ಆಗ್ತಾರೆ. ಸೊ ಮೊದಲಿಗೆ ಈ Fakirappa ಅವರಿಗೂ ಕೂಡ ಆತಂಕ ಇತ್ತಂತೆ, ಸಿನಿಮಾದವರಿಗೂ ಕೂಡ ಆತಂಕ ಇತ್ತಂತೆ, ಹೇಗೆ ಇದನ್ನು ನಿಭಾಯಿಸ್ತಾರೆ, ಯಾವ ರೀತಿಯಾಗಿ ಅವರು ಅಭಿನಯಿಸ್ತಾರೆ. ಯಾಕಂದರೆ ಅದು ಹೋಲ್ ಪಿಕ್ಚರ್ ನೋಡೋರಿಗೂ ಗೊತ್ತಾಗುತ್ತೆ ಕಪ್ಪೆರಾಯನ ಪಾತ್ರದಿಂದ ಎಷ್ಟೋ ಜನ ನಕ್ಕಿದ್ದಾರೆ ಕೂಡ, ಅದನ್ನು ಒಪ್ಕೊಂಡಿದ್ದಾರೆ ಕೂಡ. ಸೊ ಫೈನಲ್ ಓಕೆ ಎಲ್ಲ ಆಯಿತು, ಸಿನಿಮಾ ಕೂಡ ಮುಗೀತು. ಆದರೆ ಫೈನಲ್ ಔಟ್ಪುಟ್ನ Kapperaya ತುಂಬಾ ಅಚ್ಚುಕಟ್ಟಾಗಿ ಕೊಟ್ಟಿದ್ರಂತೆ. ಇನ್ನು ಸಿನಿಮಾ ರಿಲೀಸ್ ಆದಮೇಲಂತೂ ಕಪ್ಪೆರಾಯನನ್ನು ಇಡೀ ಕರ್ನಾಟಕದ ಜನತೆನೇ ಒಪ್ಕೊಂಡಿದ್ರು. ಅವರನ್ನು ತೆರೆ ಮೇಲೆ ನೋಡಿ ಖುಷಿ ಪಟ್ಟಿದ್ರು. ಇದಾದ ಬಳಿಕ ಅವರನ್ನು Kapperaya ಅಂತಲೇ ಜನ ಗುರುತಿಸೋಕೆ ಶುರು ಮಾಡಿದ್ರು. ಎಲ್ಲೇ ಹೋದರೂ ಕೂಡ Kapperaya ಅಂತಲೇ ಕರೀತಾರಂತೆ. ಇನ್ನು Halli Meshtru ಸಿನಿಮಾ ಮುಗಿದ ಬಳಿಕ Fakirappa ಅವರ ಲೈಫ್ ಕೂಡ ಚೇಂಜ್ ಆಯ್ತಾ ಅನ್ನೋದಾದರೆ ಖಂಡಿತವಾಗ್ಲೂ ಇಲ್ಲ. ಯಾಕಂದರೆ Halli Meshtru ಸಿನಿಮಾದಲ್ಲಿ ಆ ಪಾತ್ರಕ್ಕೆ ಒಂದು ತೂಕ ಇತ್ತು, ಅದಕ್ಕೆ Fakirappa ಅವರಿಗೆ ಅವಕಾಶ ಕೂಡ ಸಿಕ್ಕಿತ್ತು. ಆದರೆ ಅದಾದ ಬಳಿಕ ಮತ್ತೆ ಅಂತಹದೇ ಪಾತ್ರ ಯಾವ ಸಿನಿಮಾಗಳಲ್ಲೂ ಕೂಡ ಬರಲಿಲ್ಲ. ಇದಕ್ಕೋಸ್ಕರ ಅವರಿಗೆ ಯಾವುದೇ ಒಂದು ಸಿನಿಮಾ ಅವಕಾಶ ಕೂಡ ಸಿಗಲಿಲ್ಲ. ಮತ್ತೊಂದು ಅವಕಾಶಕ್ಕಾಗಿ Kapperaya ಅವರು ತುಂಬಾ ವರ್ಷ ಕಾಯಬೇಕಿತ್ತು. ಸ್ವಲ್ಪ ವರ್ಷಗಳ ಗ್ಯಾಪ್ ಆದಮೇಲೆ Fakirappa ಅವರಿಗೆ ಸಿನಿಮಾದಲ್ಲಿ ಅವಕಾಶ ಕೂಡ ಸಿಗುತ್ತೆ. ನಮ್ಮ ವಿಷ್ಣು ಸರ್ ಅಭಿನಯದಂತಹ ನಮ್ಮ ಯಜಮಾನರು ಅನ್ನೋ ಸಿನಿಮಾದಲ್ಲಿ ಇವರು ನಟಿಸಿದ್ದಾರೆ. ಇದಾದ ಬಳಿಕ ಅವರು ಸುಮಾರು ಮೂವಿಗಳನ್ನ ಮಾಡಿದ್ದಾರೆ. ಕುಳ್ಳರ ಲೋಕ ಅನ್ನೋ ಸಿನಿಮಾ, ಕೆಂಗುಲಾಬಿ ಅನ್ನೋ ಸಿನಿಮಾ, ಮಹಾರಥ ಸಿನಿಮಾಗಳಲ್ಲಿ ಕೂಡ ನಟಿಸಿದ್ದಾರೆ. ಅಷ್ಟೇ ಅಲ್ಲ, ಇವರು ಗೀತಾ, ಬಜರಂಗಿ 2, ಯುವರತ್ನ ಸಿನಿಮಾದಲ್ಲೂ ಕೂಡ ನಟಿಸಿದ್ದಾರೆ. ಸರಿಸುಮಾರು ಒಂದು 18 ಸಿನಿಮಾಗಳಲ್ಲಿ Kapperaya ಅವರು ಅಭಿನಯಿಸಿದ್ದಾರೆ. ಇಷ್ಟೇ ಅಲ್ಲ, ಇವರು ಖಾಸಗಿ ಕಂಪನಿಯಲ್ಲೂ ಕೂಡ ಇವರು ಕೆಲಸ ಮಾಡಿದ್ದಾರೆ. ಇನ್ನು ಫಕೀರಪ್ಪರವರ ಈ ಒಂದು ಜರ್ನಿಯನ್ನು ಒಂದು ಸೈಡಿಗೆ ಇಡೋದಾದರೆ ಇನ್ನೊಂದು ಜರ್ನಿ ಬಗ್ಗೆ ಹೇಳಲೇಬೇಕು. ಇನ್ನೊಂದು ಸೈಡ್ Fakirappa ಅವರ ಬಗ್ಗೆ ಒಂದು ಒಳ್ಳೆ ಮಾತು ಅಥವಾ ಅವ್ರು ಮಾಡಿರುವಂತಹ ಒಂದು ಒಳ್ಳೆ ಕೆಲಸದ ಬಗ್ಗೆ ಹೇಳಬೇಕಂದ್ರೆ, ಇವರು ವಿಜಯಪುರದಲ್ಲಿ ಸ್ಪಂದನ ಹೆಸರಿನ ಒಂದು ವಿಶೇಷ ಚೇತನರಿಗಾಗಿಯೇ ಸಂಘವನ್ನು ನಡೆಸ್ತಾ ಇದ್ದಾರೆ. ಆ ಸಂಘದಲ್ಲಿ ಇವರು ಕೆಲಸವನ್ನ ಮಾಡ್ತಾ ಇದ್ದಾರೆ. ವರ್ಷಕ್ಕೆ 2 ವಿಶೇಷ ಚೇತನ ಜೋಡಿಗೆ ಇವರು ಮದುವೆಯನ್ನ ಮಾಡುವಂತಹ ಪುಣ್ಯದ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ತಾವು ಸಹ ವಿಶೇಷ ಚೇತನರಾಗಿದ್ದು ಅದರಿಂದ ಅನುಭವಿಸಿರುವಂತಹ ನೋವು, ಅವಮಾನ ಫಕೀರಪ್ಪರವ್ರಿಗೆ ಚೆನ್ನಾಗೇ ಗೊತ್ತಿದೆ. ಇದರಿಂದಾಗಿ ತಮ್ಮಂತೆಯೇ ಇರುವಂತಹ ವಿಶೇಷ ಚೇತನರ ಪಾಲಿಗೆ ಸಹಾಯವನ್ನ ಮಾಡೋ ಕೆಲಸವನ್ನ Fakirappa ಅವರು ಮಾಡ್ತಾ ಇದ್ದಾರೆ.
ಇನ್ನು Fakirappa ಅವರು 2017ರಲ್ಲಿ ಕವಿತಾ ಅನ್ನೋರನ್ನ ಮದುವೆ ಕೂಡ ಆಗಿದ್ದಾರೆ. Fakirappa ಅವರ ಹೈಟ್ 2.5 ಇದ್ದರೆ ಇವರ ಪತ್ನಿ ಕವಿತಾ 3.5 ಹೈಟ್ ಇದ್ದಾರೆ. ಇಬ್ಬರು ಕೂಡ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟು ಸಂತೋಷವಾಗಿದ್ದಾರೆ. ಇವರಿಗೆ ಮಕ್ಕಳು ಕೂಡ ಇದ್ದಾರೆ. ಹೀಗೆ ಖುಷಿ ಖುಷಿಯಾಗಿರಲಿ Fakirappa ಅವರು. Fakirappa ಅವರು ತಾವು ಮಾಡ್ತಿರೋಂತಹ ಒಳ್ಳೆ ಕೆಲಸವನ್ನು ಹೀಗೆ ಮುಂದುವರಿಸಲಿ. ನಾವು ಕೂಡ ನಮ್ಮ ಕೈಲಾದಷ್ಟು ಸಹಾಯವನ್ನು ವಿಶೇಷ ಚೇತನರಿಗಾಗಿ ಮಾಡೋಣ. ಇನ್ನು Fakirappa ಅವರಿಗೆ ಮುಂಚೆ ಥರ ಯಾವುದೇ ಸಿನಿಮಾಗಳಲ್ಲಿ ಅವಕಾಶ ಇಲ್ಲ ಅಂತಂದ್ರೂ ಕೂಡ ಬರುವಂತಹ ಸಣ್ಣ ಪುಟ್ಟ ಪಾತ್ರಗಳಲ್ಲಿ ತಮ್ಮ 100% ಎಫರ್ಟ್ನ ಹಾಕಿ ತಮ್ಮ 100% ಎಫರ್ಟ್ನ ಸಿನಿಮಾಗಳಿಗೆ ನೀಡ್ತಾ ಇದ್ದಾರೆ. ಒಟ್ಟಿನಲ್ಲಿ ದೇಹದಲ್ಲಿ ಸ್ವಲ್ಪ ನ್ಯೂನ್ಯತೆ ಇದ್ದರೆ ಸಾಕು, ಅದನ್ನೇ ಯೋಚಿಸ್ತಾ ಕೊರಗೋ ಸಾಕಷ್ಟು ಜನರಿಗೆ Kapperaya ಅಲಿಯಾಸ್ Fakirappa ಅವರ ಜೀವನ ಎಲ್ಲರಿಗೂ ಸ್ಫೂರ್ತಿಯಾಗಲಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಇನ್ನೂ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.